ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Babbajji info YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸ್ನೇಹಿತರೆ, ಇವತ್ತಿನ ಒಂದು ಪತ್ರಿಕೆಯಲ್ಲಿ ನೀವು ತಾವೆಲ್ಲ ಗಮನಿಸಿರ್ತಾ ಇರ್ಬೋ ಗಮನಿಸಿರ್ಬೋದು. ಏನು ನಾವೆಲ್ಲ ಎಲ್ಲ ಶಿಕ್ಷಕರು ಭಾಳ ನಿರೀಕ್ಷೆಯಿಂದ ಕಾಯುತ್ತಿರುವಂತಹ ಒಂದು ವಿಷಯ ಏನಪ್ಪ ಅಂತಂದರೆ, ಶಿಕ್ಷಕರ ನೇಮಕಾತಿ ವೃಂದ ನಿಯಮ ಇತ್ತಲ್ಲ ನಮ್ಮದು, ಆ ನಿಯಮ ಏನಾದರೂ ಬದಲಾವಣೆ ಆಗುತ್ತಾ ಅಂತಕ್ಕಂಥದ್ದು ನಿರೀಕ್ಷೆ ನಮ್ಮೆಲ್ಲರಿಗೂ ಇರ್ತಕ್ಕಂಥದ್ದು ಆಗಿದೆ. ಇವತ್ತು ಏನು ನಮ್ಮ ನಿಯಮಗಳು ಎರಡು ಸಾವಿರದ ಹದಿನೇಳಕ್ಕಿಂತ ಪೂರ್ವದಲ್ಲಿ ನೇಮಕಾತಿ ಆದಂಥ ಶಿಕ್ಷಕರಿಗೆ ಏನು ಅನ್ಯಾಯ ಆಗಿತ್ತು, ಜೊತೆಗೆ ಎರಡು ಸಾವಿರದ ಹದಿನೇಳರಿಂದ ಹೊಸ ವೃಂದ ಆದಮೇಲೆ ನಮಗೆ ಆಗಿರ್ತಕ್ಕಂಥ ಅನ್ಯಾಯ ಏನಂತಕ್ಕಂಥ ವಿಚಾರವನ್ನು ಇವತ್ತು ಸದನದಲ್ಲಿ ಸಂಪುಟಕ್ಕೆ ಆ ವಿಷಯ ಬರ್ತಕ್ಕಂಥದ್ದು ಖಾತ್ರಿಯಾಗಿದೆ. ಜೊತೆಗೆ ಇದ್ರ ಬಗ್ಗೆ ಸವಿಸ್ತಾರವಾಗಿ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿ ತೀರ್ಮಾನ ಆಗಿದ್ದೇ ಆದರೆ, ದಶಕಗಳ ಕಾಲ ಶಿಕ್ಷಕರು ನಿರೀಕ್ಷೆ ಪಟ್ಟಂತಹ ಒಂದು ಏನು ಖುಷಿಯ ವಾತಾವರಣ ಸಂಭ್ರಮ ಮಾಡೋದರಲ್ಲಿ ಎರಡು ಮಾತಿಲ್ಲ. ಯಾವಾಗ ಅಂತಂದರೆ ಅದು ಜಾರಿಯಾದಾಗ ಮಾತ್ರ. ನೋಡಿ, ಎರಡು ಸಾವಿರದ ಹದಿನ ಇಲ್ಲಿಂದ ಸ್ವಲ್ಪ ವಿಚಾರಗಳನ್ನು ಸ್ವಲ್ಪ ತಿಳ್ಕೊಳ್ತಾ ಹೋಗೋಣ. ಎಲ್ಲರಿಗೂ ಗೊತ್ತಿರೋದೇ ಆಗಿದೆ. ಅದ್ರ ಬಗ್ಗೆ ಪತ್ರಿಕೆಯಲ್ಲಿ ಏನು ಹೇಳಿದ್ದಾರೆ ಅಂತಕ್ಕಂಥದ್ದನ್ನು ಗಮನಿಸೋಣ. ಎರಡು ಸಾವಿರದ ಹದಿನೇಳು ಮೇ ಇಪ್ಪತ್ತರಂದು ಜಾರಿಯಾಯಿತು. ಏನೋ ಹೊಸ ವೃಂದ ಮತ್ತು ನೇಮಕಾತಿಗಳು ಬಂದವು. ಎರಡು ಸಾವಿರದ ಹದಿನೇಳರಲ್ಲಿ ಬಂತು. ಆಗ ಪಿ ಎಸ್ ಟಿ ವೃಂದ ಮತ್ತು ಜಿ ಪಿ ಟಿ ವೃಂದ ಅಂತ ಆಯಿತು. ನಾವೆಲ್ಲ ನೇಮಕಾತಿ ಆಗಿದ್ದಂಥವ್ರು ಯಾರು, ಎರಡು ಸಾವಿರದ ಹದಿನಾರು ಹದಿನೇಳಕ್ಕಿಂತ ಪೂರ್ವದಲ್ಲಿ ನೇಮಕ ಆಗಿದ್ದಂಥವರು ನಾವೆಲ್ಲ ಒಂದರಿಂದ ಏಳನೇ ತರಗತಿಗೆ ಬೋಧನೆ ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸಿ ಮಾಡ್ತಿದ್ವಿ ನಾವು. ನೋಡಿ, ಒಂದರಿಂದ ಏಳಕ್ಕೆ ಒಂದರಿಂದ ಏಳಕ್ಕೆ ನಾವು ಪಾಠ ಮಾಡೋಕ್ಕೆ ಬೇಡ, ಒಂದರಿಂದ ಎಂಟು ಇರ್ತಕ್ಕಂಥ ಶಾಲೆಗಳಲ್ಲಿ ಪಾಠ ಮಾಡೋಕ್ಕೆ ನಾವು ನೇಮಕ ಆಗಿದ್ವಿ ಎರಡು ಸಾವಿರದ ಹದಿನಾರು ಹದಿನೇಳರ ಪೂರ್ವದಲ್ಲಿದ್ದಂಥವ್ರು. ಏಕಾಏಕಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಮೇ ಇಪ್ಪತ್ತರಂದು ವೃಂದ ನೇಮಕಾತಿ ಆದಾಗ ಎರಡು ಸಾವಿರದ ಹದಿನಾರಕ್ಕಿಂತ ಪೂರ್ವದಲ್ಲಿ ನೇಮಕ ಆದಂಥವರು ಒಂದರಿಂದ ಏಳು ಶಿಕ್ಷಕರಿಗೆ ಏಕಾಏಕಿ ಒಂದರಿಂದ ಐದಕ್ಕೆ ಡಿಮೋಷನ್ ಮಾಡಲಾಯಿತು. ಇಲಾಖೆ ಏನಾದರೂ ಹೇಳ್ಬೋದು, ಪದನಾಮೀಕರಿಸಿದ್ವಿ ನಾವು ಅಂತಕ್ಕಂಥದ್ದನ್ನು ಗಮನಿಸಿ ಹೇಳ್ಬೋದು. ಆದರೆ ಒಂದರಿಂದ ಏಳು ಒಂದರಿಂದ ಎಂಟಕ್ಕೆ ನಾವು ಪಾಠ ಮಾಡಿದ್ವಲ್ಲ, ಅದಕ್ಕೆ ಬೆಲೆ ಸಿಗ್ತಕ್ಕಂಥ ಸಂದರ್ಭ ಬರಲೇ ಇಲ್ಲ. ಹಾಗಾಗಿ ದಶಕಗಳಿಂದ ಹದಿನೇಳರಿಂದ ಹದಿನಾರು ಹದಿನೇಳು ಅಂತಂದರೆ ಈಗ ಬರುವ ಮುಂದಿನ ವರ್ಷಕ್ಕೆ ಹತ್ತು ವರ್ಷ ಆಗುತ್ತೆ.
ಈ ಬರುವ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಮುಂದಿನ ವರ್ಷಕ್ಕೆ ಹತ್ತು ವರ್ಷಗಳ ತುಂಬ್ತಾ ಇದೆ. ಇಷ್ಟೊಂದು ಜಟಿಲವಾದ ಸಮಸ್ಯೆಯನ್ನು ಎರಡು ಸಾವಿರದ ಹದಿನಾರರಿಂದಲೇ ಯಾವಾಗ ನೇಮಕ ನೇಮ ನಿಯಮಗಳು ರೂಪ ಆಯ್ತಲ್ಲ, ಆವಾಗಲೇ ಒಂದು ಭಾಳ ಗುರುತರವಾದಂಥ ಹೋರಾಟ ಆಗಬೇಕಾಗಿತ್ತು. ಅದು ಏನಾಯಿತೋ ಗೊತ್ತಾಗ್ತಾಯಿಲ್ಲ. ಬಟ್ ಈಗಲಾದರೂ ಒಂದು ಸೀರಿಯಸ್ ವಿಷಯ ಇಟ್ಕೊಂಡು ಭಾಳ ಸೀರಿಯಸ್ಸಾಗಿ ಪ್ರಯತ್ನ ಪಟ್ಟಿದ್ದಾರೆ ಅಂತೇಳಿ ನಾವು ಭಾವಿಸ್ಬೇಕಾಗತ್ತೆ. ಇವಾಗ ಅದರಿಂದ ಏನು ಸಮಸ್ಯೆ ಆಯಿತಪ್ಪ ಅಂತಂದರೆ, ನೋಡಿ, ನಾವೆಲ್ಲ ಒಂದರಿಂದ ಏಳು ಎಂಟಕ್ಕೆ ಅಪಾಯಿಂಟ್ಮೆಂಟ್ ಆದರೂ ಒಂದರಿಂದ ಐದಕ್ಕೆ ಪಾಠ ಮಾಡೋಕ್ಕೆ ಶುರು ಮಾಡಿಬಿಟ್ವಿ. ನಮ್ಮ ಎರಡು ಸಾವಿರದ ಹದಿನಾರು ಹದಿನೇಳರು ಬಂದವರು ಜಿ ಪಿ ಟಿ ವೃಂದ ಆದಮೇಲೆ ಅವರು ಆರರಿಂದ ಎಂಟಕ್ಕೆ ಬೋಧನೆ ಮಾಡಲಿಕ್ಕೆ ನಿಗದಿ ಆಯಿತು. ನಮ್ಮನ್ನು ನಾವು ಕೆಳಗೆ ಇಳಿಸಿದ್ರೆ ಇಲ್ವಾ? ಇದನ್ನು ಪ್ರಶ್ನೆ ಮಾಡಿ ಹೋರಾಟ ಮಾಡಬೇಕಾದಂಥವರು ಬಹಳ ವರ್ಷಗಟ್ಟಲೆ ನಮ್ಮನ್ನೆಲ್ಲ ಕಾಯಿಸುವಂತಾಯಿತು. ಹಾಗಾಗಿ ಅದನ್ನು ಒಪ್ಪಿಕೊಂಡಂಥವ್ರ ಬಗ್ಗೆ, ಆಗಿದ್ದಂಥ ಶಿಕ್ಷಕರ ಸಂಘದವ್ರಿಗೆ ಬಗ್ಗೆ ಸಾಕಷ್ಟು ಆರೋಪಗಳು, ದೂರುಗಳು, ಶಿಕ್ಷಕರು ದೂರ್ತಕ್ಕಂಥದ್ದು, ಮಾತಾಡ್ತಕ್ಕಂಥದ್ದನ್ನು ದಿನವೂ ನೋಡ್ತಾ ಇದ್ದೇವೆ. ಬಟ್ ಈಗಲಾದರೂ ಕಾಲ ಕೂಡಿ ಬಂತಲ್ಲ ಅಂತಕ್ಕಂಥದ್ದು ಒಂದು ಖುಷಿಯ ವಿಚಾರ. ಬಟ್ ಖುಷಿಯ ವಿಚಾರದಲ್ಲಿ ಅಲ್ಲಿ ಏಕ ಏನಪ್ಪ ಅಂತಂದರೆ, ಇದರಿಂದ ಏನಾಯ್ತಪ್ಪ ಅಂದರೆ, ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಬೇಕಾಗಿದೆ. ಬಟ್ ನಮ್ಮ ನೇತೃತ್ವ ವಹಿಸಿರ ವಹಿಸಿರತಕ್ಕಂಥವ್ರ ನಾಯಕರುಗಳು ಈಗಲೂ ಕೂಡ ನಾವು ಒಂದರಿಂದ ಏಳಕ್ಕೆ ಅಪಾಯಿಂಟ್ ಒಂದರಿಂದ ಎಂಟಕ್ಕೆ ಅಪಾಯಿಂಟ್ಮೆಂಟ್ ಆಗಿದ್ದೀವಿ ಕೂಡ, ಆದರೂ ನಮ್ಮನ್ನು ಅವ್ರಿಗಿಂತ ಸೀನಿಯರಾಗಿ ನಾವು ಪರಿಗಣಿಸ್ಬೇಕಾಗಿತ್ತು. ನಮ್ಮನ್ನು ಎರಡು ಸಾವಿರದ ಎಂಟು ಏಳು ಅಪಾಯಿಂಟ್ಮೆಂಟಾಗಿ ಎರಡು ಸಾವಿರ ಹದಿನಾರು ನಂತರ ನಾವು ಅವರ ನಂತರ ಜೂನಿಯರ್ ಆಗೋದಾದರೆ ನಮಗೆ ಇದು ಕೊಟ್ಟರೂ ಕೂಡ ನಮಗೆ ಉಪಯೋಗ ಆಗುತ್ತೋ ಇಲ್ಲ ಅಂತಕ್ಕಂಥದ್ರ ಬಗ್ಗೆ. ಬಡ್ತಿ ನೀಡಿದರೆ ನಮಗೆ ಸೇವಾ ಹಿರಿತನ ಹೋಗುತ್ತೆ, ಅವ್ರಿಗಿಂತ ನಾವು ಜೂನಿಯರ್ ಆಗ್ತಕ್ಕಂಥದ್ದು. ಮತ್ತು ನಮ್ಮ ಟೈಮ್ ಬಾಂಡ್ಗಳು ಕೂಡ ಹೋಗ್ತವೆ, ಇಪ್ಪತ್ತು ಇಪ್ಪತ್ತೈದರ ಬ ಟೈಮ್ ಬಾಂಡ್ಗಳು ಕೂಡ ಹೋಗುತ್ತೆ. ಬಡ್ತಿ ಅಲ್ಲ, ನಮಗೆ ಸೇವಾ ಜ್ಯೇಷ್ಠತೆಯೊಂದಿಗೆ ನಮ್ಮನ್ನು ಹಿರಿಯ ಶಿಕ್ಷಕರು ಅಂತಕ್ಕಂಥದ್ದನ್ನು ಪರಿಗಣಿಸ್ಬೇಕಾಯ್ತು. ಹಿರಿಯ ಪದವಿ ಶಿಕ್ಷಕರು, ಪದವೀಧರ ಶಿಕ್ಷಕರು ಅಂತ ಹೇಳಿ ಬ ವಿಲೀನ ಮಾಡಿದರೆ ಆವಾಗ ನಮಗೆ ನ್ಯಾಯ ಸಿಗತಕ್ಕಂಥದ್ದು ಆಗುತ್ತೆ. ಈಗ ಬಡ್ತಿ ಮಾಡಿದರೆ ಕೇವಲ ಒಂದು ಇನ್ಕ್ರಿಮೆಂಟ್ ಕೊಟ್ಟು ಬಡ್ತಿ ಕೊಡ್ಬೋದು ಹೊರತು ನಮಗೆ ಪೂರ್ಣ ನ್ಯಾಯ ಸಿಕ್ಕಂಗೆ ಆಗಲ್ಲ. ಇದರ ಬಗ್ಗೆ ಚರ್ಚೆ ಆಗಬೇಕಾಗಿತ್ತು. ಸಚ್ ಸಚಿವ ಸಂಪುಟದಲ್ಲಿ ಏನಾಗುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಜೊತೆಗೆ ಇದರಲ್ಲಿ ಏನೇನು ಸಮಸ್ಯೆ ಆಗಿಬಿಡ್ತಂತಂದರೆ, ನಮಗೆ ಪದವೀಧರ ಶಿಕ್ಷಕರು ಮತ್ತು ನಮ್ಮ ಪಿ ಎಸ್ ಟಿ ಶಿಕ್ಷಕರು ಅಂತ ಮಾಡಿದ್ಮೇಲೆ ವರ್ಗಾವಣೆಯಲ್ಲಿ ನಮ್ಮ ಪಿ ಎಸ್ ಟಿ ಶಿಕ್ಷಕ ವೃಂದಗಳ ಹುದ್ದೆಗಳು ಗಣನೀಯವಾಗಿ ಕಡಿಮೆ ಆಕೋತ ಹೋದವು. ವರ್ಗಾವಣೆ ಹೋದರೆ ಎಲ್ಲಿ ನೋಡಿದರೂ ಪಿ ಎಸ್ ಟಿ ಹುದ್ದೆಗಳು ಟ್ರಾನ್ಸ್ಫರ್ ಆದ ತಕ್ಷಣವೇ, ಆ ಹುದ್ದೆ ಹೋದ ತಕ್ಷಣವೇ ಅದು ಪದವೀಧರ ಶಿಕ್ಷಕರ ಜಿ ಪಿ ಟಿ ಶಿಕ್ಷಕರ ಹುದ್ದೆಯಾಗಿ ಮ್ಯಾಪಿಂಗ್ ಆಗ್ತದೆ ಆಗುತ್ತೆ ಅಂತಕ್ಕಂಥದ್ರ ಬಗ್ಗೆ ನಾವೆಲ್ಲ ನೋಡಿದ್ವಿ. ಹಿಂಗಾದರೆ ವರ್ಗಾವಣೆ ಯಾರಿಗಾಗುತ್ತೆ? ಪಿ ಎಸ್ ಟಿ ಶಿಕ್ಷಕರು ಏನು ಮಾಡಬೇಕು?
ವರ್ಗಾವಣೆ, ಬಡ್ತಿ, ಪ್ರಮೋಷನು ಏನೇ ಆಗಲಿ ಇವೆಲ್ಲದಕ್ಕೂ ಸಮಸ್ಯೆ ಇರ್ತಕ್ಕಂಥದ್ದೇ ಈ ಒಂದು ಪದವೀಧರ ಶಿಕ್ಷಕರು ಏನೋ ವೃಂದ ಇದೆಯಲ್ಲ, ಸಿ ಆ್ಯಂಡ್ ಆರ್ ನಿಯಮ, ಸಿ ಆ್ಯಂಡ್ ಆರ್ ಈ ನಿಯಮಗಳು ಎರಡು ಸಾವಿರದ ಹದಿನಾರಕ್ಕೆ ಏನು ರೂಪಣೆ ಆಯ್ತಲ್ಲ ಹದಿನಾರು ಹದಿನೇಳಕ್ಕೆ, ಇದನ್ನು ರದ್ದತಿ ಮಾಡಿದರೆ ಅಥವಾ ಸೀನಿಯರ್ ನಮ್ಮ ಪದವೀಧರ ಶಿಕ್ಷಕರು ಅದರಲ್ಲೂ ಎರಡು ಸಾವಿರದ ಹದಿನಾರಕ್ಕಿಂತ ಮುಂಚೆ ನೇಮಕಾತಿ ಆದಂಥವ್ರಿಗೆ, ಅದರಲ್ಲೂ ಪದವಿ ಪೂರ್ವಹಿಸಿ ಪೂರೈಸಿದವರಿಗೆ, ಪದವಿ ಅಂತಲ್ಲ ಡಬಲ್ ಡಿಗ್ರಿ ಏನೆಲ್ಲ ಮುಗಿಸಿದ್ದಾರೆ ಅಂಥವ್ರಿಗೆ ಕೂಡ ನ್ಯಾಯ ಸಿಗಬೇಕಾಗುತ್ತೆ. ಸೀನಿಯಾರಿಟಿ ಸೇವಾ ಹಿರಿತನಕ್ಕೆ ಬೆಲೆ ಸಿಗಬೇಕಾಗುತ್ತೆ. ಹಾಗಾಗಿ ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದನ್ನು ನಾವು ಕಾದು ಕುಳಿತಿದ್ದೇವೆ. ನೋಡೋಣ ಏನಾಗುತ್ತೆ ಸಚಿವ ಸಂಪುಟದಲ್ಲಿ ಅಂತಕ್ಕಂಥದ್ದು. ಕೇವಲ ಬಡ್ತಿ ಆದರೆ ನಮಗೇನೂ ಲಾಭ ಇಲ್ಲ. ಇದ್ರ ಬಗ್ಗೆ ನಾವು ಭಾಳ ಕೂಲಂಕುಷವಾಗಿ ಶಿಕ್ಷಕರುಗಳು ಅರ್ಥ ಮಾಡ್ಕೊಳ್ಬೇಕಾಗಿದೆ. ನೋಡೋಣ ಯಾವ ರೀತಿಯಲ್ಲಿ ಬದಲಾವಣೆ ಆಗುತ್ತೆ ಅಂತಕ್ಕಂಥದ್ದು ನಿರೀಕ್ಷೆ ಇದೆ ಅಂತೆ. ಸಚಿವ ಸಂಪುಟದಲ್ಲಿ ನಮ್ಮೆಲ್ಲರ ಬೇಡಿಕೆ ಈಡೇರುತ್ತಾ ಇಲ್ಲೋ ಅಥವಾ ಏನಾಗುತ್ತೆ ಅಂತಕ್ಕಂಥದ್ದನ್ನು ಇಂದಿನ ಸಚಿವ ಸಂಪುಟದಲ್ಲಿ ಕಾದು ನೋಡೋಣ ಸ್ನೇಹಿತರೆ. ಹಾಗಾಗಿ ಮುಂದೆ ಪ್ರತಿಯೊಂದು ಶಿಕ್ಷಕರ ಎಲ್ಲ ಅಪ್ಡೇಟ್ಸ್ಗಳನ್ನು ನನ್ನ ಈ ಚಾನಲ್ ಮುಖಾಂತರ ಶಿಕ್ಷಕರಿಗೆ ತಿಳಿಸ್ ತಿಳಿಸ್ತಾ ಇರ್ತೀನಿ ಆಗ್ಲಾಗ ಆಗಾಗ. ಯಾರೆಲ್ಲ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ವಿಡಿಯೋ ಈ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೇನೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ ಸ್ನೇಹಿತರೆ. ಎಲ್ರಿಗೂ ನಮಸ್ಕಾರ.